Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಒಂದೆರಡು ಟಿಪ್ಗಳ ಜೊತೆಗೆ ಇವತ್ತಿನ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮೊದಲಿಗೆ ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ತೊಗೊಂಡು ಬಂದಿದ್ದೆ. ಮಳೆಗಾಲ ಅಲ್ವಾ, ತುಂಬ ಮಣ್ಣು ಮಣ್ಣು ಥರ ಆಗಿಬಿಟ್ಟಿತ್ತು ತರಕಾರಿ ಎಲ್ಲನೂ ಕೂಡ. ಸೊ ಹಂಗಾಗಿ ಚೆನ್ನಾಗಿ ವಾಶ್ ಮಾಡಿಕೊಂಡು ರಾತ್ರಿ ಎಲ್ಲನೂ ಕೂಡ ಡ್ರೈ ಆಗೋದಕ್ಕೆ ಬಿಟ್ಟಿದ್ದೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನಿವಾಗ ಎಲ್ಲನೂ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಮಳೆಗಾಲದಲ್ಲಿ ತರಕಾರಿ ಸ್ವಲ್ಪ ಗಲೀಜಾಗಿರುತ್ತೆ. ಸೊ ಆದಷ್ಟು ಮನೆಗೆ ತಂದು ಹಾಗೆ ಬಾಕ್ಸಿಗೆ ಹಾಕೋದಕ್ಕಿಂತ ತೊಳೆದು ಒಂದು ಸ್ವಲ್ಪ ಹೊತ್ತು ನೀವು ಹೊರಗಡೆ ಒಂದು ಬಟ್ಟೆ ಮೇಲೆ ಆರಿ ಹಾಕಬೇಕಾಗುತ್ತೆ. ಸೊ ಸ್ವಲ್ಪ ಡ್ರೈ ಆದಮೇಲೆ ನೀವು ಒಂದು ಬಾಕ್ಸಲ್ಲಿ ಅಥವಾ ಒಂದು ಕವರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನೀವು ಅಡುಗೆ ಮಾಡುವಾಗ ಈಸಿಯಾಗಿ ತೊಗೊಂಡು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಇನ್ನೊಂದು ಸತಿ ಬೇಕಿದ್ದರೂ ವಾಶ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೋಬೋದು. ಸೊ ಹಾಗೆಯೇ ಬೆಳಗಿನ ಬ್ರೇಕ್ಫಾಸ್ಟಿಗೋಸ್ಕರ ನಾನಿಲ್ಲಿ ರಾಗಿ ದೋಸೆ ಮತ್ತು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಜೊತೆಗೆ ತುಂಬ ದಿನ ಆಗಿತ್ತು ಸ್ವೀಟ್ನ ಮಾಡಿರಲಿಲ್ಲ, ಏನಾದರೂ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶಾವಿಗೆ ಪಾಯಸನ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡ್ಗೆ ಏನಾದರೂ ಸ್ವೀಟ್ ಇರಲೇಬೇಕು. ವೀಕ್ಲಿ ಒನ್ಸ್ ಅವರಿಗೆ ಯಾವುದಾದ್ರೂ ಸ್ವೀಟ್ ಬೇಕು ಅಂತ ಅನಿಸುತ್ತೆ. ಸ್ವೀ ಅವರಿಗೆ ಮುಂಚೆಯಿಂದನೂ ಸ್ವಲ್ಪ ಸ್ವೀಟ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಏನಾದರೂ ಸ್ವೀಟ್ ಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಶಾವಿಗೆ ಪಾಯಸ ಮತ್ತು ರಾಗಿ ದೋಸೆ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಶಾವಿಗೆ ಪಾಯಸದ ರೆಸಿಪಿ ನಾನೇನು ಶೇರ್ ಮಾಡ್ಕೊಂಡಿಲ್ಲ, ಜಸ್ಟ್ ಹಾಗೇನೆ ವಿಡಿಯೋ ಶೂಟ್ ಮಾಡಿಕೊಂಡೆ. ನಾನು ಈ ರೀತಿ ಸಣ್ಣ ಶಾವಿಗೆ ಬರುತ್ತೆ ಅಲ್ವಾ, ಅದರಿಂದನೇ ಪಾಯಸನ ಮಾಡ್ಕೊಳ್ಳೋದು. ಅದು ತುಂಬಾ ರುಚಿಯಾಗಿರುತ್ತೆ. ಖಂಡಿತ ಯಾರಾದರೂ ಟ್ರೈ ಮಾಡಿಲ್ಲ ಒಂದು ಸತಿನೋ ಅಂತ ಅಂದರೆ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ನಾರ್ಮಲ್ ದೊಡ್ಡ ಶಾವಿಗೆ ಬರುತ್ತೆ ಅಲ್ವಾ, ಅದಕ್ಕಿಂತ ಈ ಸಣ್ಣ ಶಾವಿಗೆ ತುಂಬ ರುಚಿ ಕೊಡುತ್ತೆ ಪಾಯಸ. ಸೊ ಹಂಗಾಗಿ ಮೊದಲಿಗೆ ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡಿದ್ದೆ ನಾನು. ಹಾಗೆ ಜೊತೆಗೆ ಗೋಡಂಬಿ ದ್ರಾಕ್ಷಿನೂ ಅದರಲ್ಲೇ ಹಾಕಿ ಫ್ರೈ ಮಾಡ್ಕೊತೀನಿ. ಫ್ರೈ ಎಲ್ಲ ಆದಮೇಲೆ ಸ್ವಲ್ಪ ನೀರನ್ನ ಹಾಕಿ ನಾನು ಶಾವಿಗೆನ ಬಾಯ್ಲ್ ಮಾಡ್ಕೊತೀನಿ. ಒಂದು ಐದೇ ನಿಮಿಷದಲ್ಲಿ ಶಾವಿಗೆ ಬೆಂದ್ಬಿಡತ್ತೆ. ಸೊ ಶಾವಿಗೆ ಎಲ್ಲನೂ ಬೆಂದಮೇಲೆ ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಎಲ್ಲನೂ ಚೆನ್ನಾಗಿ ಮೆಲ್ಟ್ ಆದಮೇಲೆ ಇವಾಗ ಗಟ್ಟಿಯಾಗಿರುವಂತಹ ಹಾಲನ್ನ ಹಾಕ್ಕೊಂಡು ಲಾಸ್ಟಿಗೆ ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಸಿಂಪಲ್ ಮತ್ತು ಈಸಿಯಾಗಿ ಮಾಡ್ಕೋಬೋದು, ಮತ್ತು ರುಚಿ ಮಾತ್ರ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಹಾಲನ್ನ ಸ್ವಲ್ಪ ಚೆನ್ನಾಗಿ ಕುದಿಸಿ ಗಟ್ಟಿಯಾಗಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಲನ್ನ ನಿಮಗೆ ಜಾಸ್ತಿ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಲು ಕಮ್ಮಿ ಬೇಕು, ಸ್ವಲ್ಪ ತಿಕ್ಕಾಗಿದ್ದರೆ ಚೆನ್ನಾಗಿರುತ್ತೆ ಅಂದರೆ ತಿಕ್ಕಾಗಿ ಕೂಡ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ರುಚಿ ಚೆನ್ನಾಗಿ ಬರಬೇಕು ಅಂದರೆ ಕೋವಾ ಮನೆಯಲ್ಲಿತ್ತು ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದರೆ ಹಾಲಿನ ಪೌಡರ್ ಇರುತ್ತೆ ಅಲ್ವಾ, ಒಂದು ಟೆನ್ ರುಪೀಸ್ ಹಾಲಿನ ಪೌಡರ್ ಪ್ಯಾಕೆಟ್ನ ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಟೇಸ್ಟ್ ಯಾವ ರೀತಿ ಮಾಡೋದು ಅಂತ ಹೇಳಿ ಎಲ್ಲ ನಮ್ಮ ಕೈಯಲ್ಲಿರುತ್ತೆ ಅಲ್ವಾ. ಸೊ ನಾವು ಹೆಂಗೆ ಮಾಡ್ತೀವಿ ಆ ಥರ ನಮ್ಮ ಒಂದು ಅಡುಗೆ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಒಂದು ಎರಡು ನಿಮಿಷ ನಾನು ಇದನ್ನು ಬಾಯ್ಲ್ ಮಾಡಿಕೊಂಡು ತೆಕ್ಕೊತೀನಿ. ತುಂಬಾ ರುಚಿಯಾಗಿತ್ತು ಶಾವಿಗೆ ಪಾಯಸ ಅಂತೂ. ಖಂಡಿತ ಯಾರೆಲ್ಲ ಸಣ್ಣ ಶಾವಿಗೆದು ಪಾಯಸ ತಿಂದಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ, ಮಿಸ್ ಮಾಡ್ಕೋಬಿಡಿ. ರಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತ ಹೇಳಿ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ತುಂಬ ಜನರಿಗೆ ರಾಗಿ ದೋಸೆ ಇಷ್ಟ ಆಗುತ್ತೆ.
ಹಾಗೆಯೇ ತುಂಬ ಜನ ಹೇಟ್ ಕೂಡ ಮಾಡ್ತಾರೆ, ರಾಗಿ ಅಂದ್ರೇ ತುಂಬ ಜನ ಹೇಟ್ ಮಾಡ್ತಾರೆ. ಬಟ್ ರಾಗಿ ಎಲ್ಲ ಧಾನ್ಯಗಳಿಗಿಂತ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಒಂದು ಬೌಲಿಗೆ ನಾನು ರಾಗಿ ಹಿಟ್ಟನ್ನ ಹಾಕೊತಾ ಇದ್ದೀನಿ. ಸೊ ನಾನಿಲ್ಲಿ ಅಂದಾಜು ಮೇಲೆ ಹಾಕೊತೀನಿ, ನೀವು ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ಳಿ. ಸೊ ಹಾಗೆಯೇ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾನು ಸಣ್ಣ ಚಿರೋಟಿ ರವೆ ಬರುತ್ತೆ ಅಲ್ವಾ, ಹೋಳಿಗೆಗೆಲ್ಲ ಯೂಸ್ ಮಾಡ್ತೀವಿ, ಆ ರವಾನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡೋಣ. ರಾಗಿ ಹಿಟ್ಟು ರವೆ ಜೊತೆಗೆ ನಾನು ಒಂದು ಮುಷ್ಟಿ ಆಗುವಷ್ಟು ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಅವಲಕ್ಕಿ ಬರುತ್ತೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಿರೋ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡೋಣ. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ನೆನೆಸ್ಕೊಳ್ಳಿ, ಇಲ್ಲಾಂದರೆ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಅವಲಕ್ಕಿ ಬೇಗನೆ ಸಾಫ್ಟ್ ಆಗಿಬಿಡತ್ತೆ. ಸೊ ಅದು ಸ್ವಲ್ಪ ನೆನೆಯೋಷ್ಟರಲ್ಲಿ ನಾನು ಕೊಬ್ಬರಿನ ಕಾಯಿ ಒಡ್ಕೊಂಡು ಕೊಬ್ಬರಿನೆಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಕಾಯಿನ ಒಡ್ಕೊತಾ ಇದ್ದೀನಿ. ರಾಗಿ ದೋಸೆ ಜೊತೆಗೆ ಕಾಯಿ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಸೊ ನೀವು ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಅಂದರೆ ರಾಗಿ ದೋಸೆನೇ ನೀವು ಉತ್ತಪ್ಪ ಥರ ಪ್ರಿಪೇರ್ ಮಾಡಿಕೊಂಡು ಮೇಲ್ಗಡೆ ತುಪ್ಪ ಮತ್ತು ಚಟ್ನಿ ಪುಡಿನ ಹಾಕ್ಕೊಂಡು ಕೂಡ ತಿನ್ಬೋದು, ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ನಾನೇನು ತೋರಿಸಿಲ್ಲ. ಕಾಯಿ ಚಟ್ನಿ ಗೊತ್ತಲ್ವಾ, ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ಮೆಣಸಿನ್ಕಾಯಿ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಸೊ ಹಾಗೇನೆ ನಾನಿಲ್ಲಿ ಕೊಬ್ಬರಿ ಎಲ್ಲನೂ ಕಟ್ ಮಾಡಿಕೊಂಡು ಇವಾಗ ಈ ಹಿಟ್ಟು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಈ ಮಿಕ್ಸ್ ಮಾಡ್ಕೊಂಡಿರುವಂತಹ ಬ್ಯಾಟರ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ಸಾಫ್ಟಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕಂಪ್ಲೀಟಾಗಿ ಬ್ಯಾಟರ್ ಎಲ್ಲನೂ ಕೂಡ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಸೊ ಇಷ್ಟು ತಿಕ್ಕಾಗಿದ್ರೆ ಸಾಕು, ಜಾಸ್ತಿ ನೀರಾಗಿ ಕೂಡ ಇರಬಾರ್ದು. ಕಾಲು ಚಿಟಿಕೆಯಷ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಕಾಲು ಚಿಟಿಕೆಯಷ್ಟು ಸ್ವಲ್ಪ ಸೋಡಾನ ಹಾಕ್ಕೊತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ರೆಸಿಪಿ ಅಲ್ವಾ, ಸೊ ಹಾಗಾಗಿ ಕಾಲು ಚಿಟಿಕೆಯಷ್ಟು ಸೋಡಾನ ಹಾಕ್ಕೊತಾ ಇದ್ದೀನಿ. ಇಲ್ಲ ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ಸೊ ಹಾಗೆಯೇ ಉತ್ತಪ್ಪ ಮಾಡ್ಕೊಳ್ಳೋಣ, ಒಂದೆರಡು ಒಂದೆರಡು ಪ್ಲೇನ್ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಉತ್ತಪ್ಪಗೋಸ್ಕರ ಈರುಳ್ಳಿ, ಕಾರ್ನ್, ಟೊಮ್ಯಾಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದೋಸೆ ಹೆಂಚುಗಳನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಹಾಗೆ ಒಂದು ಬೌಲಲ್ಲಿ ನಾನು ಸ್ವಲ್ಪ ನೀರು ಮತ್ತು ಒಂದು ತೆಳುವಾಗಿರುವಂಥ ಕಾಟನ್ ಬಟ್ಟೆನ ತೊಗೊಂಡು ಫಸ್ಟು ಹಂಚನ್ನ ನಾನು ಕ್ಲೀನ್ ಮಾಡ್ಕೊತೀನಿ. ಸೊ ಹಾಗೆಯೇ ಬ್ಯಾಟರ್ ನೋಡಿ ಇಷ್ಟು ತಿಕ್ಕಾಗಿರಬೇಕು, ಕನ್ಸಿಸ್ಟೆನ್ಸಿನ ತೋರಿಸ್ತಾ ಇದ್ದೀನಿ ಅಲ್ವಾ. ಸೊ ಈ ರೀತಿಯಾಗಿ ಫಸ್ಟು ಒಂದು ಪ್ಲೇನ್ ದೋಸೆನ ಮಾಡ್ಕೊಳ್ಳೋಣ, ಆಮೇಲೆ ಒಂದು ಉತ್ತಪ್ಪನ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲೇನ್ ದೋಸೆನ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ನಿಮಗೆ ಅರ್ಧ ಗಂಟೆ ನೆನೆಸಿಡಬೇಕು, ರಾತ್ರಿ ರುಬ್ಬಿಡಬೇಕು, ಅದೆಲ್ಲ ಸರ್ಕಸ್ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಇನ್ಸ್ಟೆಂಟಾಗಿ ಒಂದು ಹಾಫ್ ಆ್ಯನ್ ಅವರಲ್ಲೇ ಈ ದೋಸೆನ ಪ್ರಿಪೇರ್ ಮಾಡ್ಕೋಬೋದು. ಸಮ್ಟೈಮ್ಸ್ ಏನು ಮಾಡಬೇಕು ಬ್ರೇಕ್ಫಾಸ್ಟ್ ಅಂತ ಹೇಳಿ ನಮಗೆ ಗೊತ್ತಾಗ್ತಿರಲ್ಲ ಅಲ್ವಾ, ಆ ಟೈಮಲ್ಲಿ ಈ ರೀತಿ ಕ್ವಿಕ್ಕಾಗಿ ನಾವು ರಾಗಿ ದೋಸೆನ ಮಾಡ್ಕೋಬೋದು. ರಾಗಿನ ನೆನೆಸಿಟ್ಟು, ಉದ್ದಿನಬೇಳೆ ನೆನೆಸಿಟ್ಟು ಅದೆಲ್ಲ ಮಾಡೋದಕ್ಕಿಂತ ರಾಗಿ ಹಿಟ್ಟನ್ನ ಬಳಸ್ಕೊಂಡು ಸಿಂಪಲ್ಲಾಗಿ ದೋಸೆನ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಹೇಳಿ. ಸೊ ನಾನಿಲ್ಲಿ ಇನ್ನೊಂದು ದೋಸೆ ಉತ್ತಪ್ಪನ ಹಾಕ್ಕೊತಾ ಇದ್ದೀನಿ. ಸೊ ಮೇಲ್ಗಡೆಯಿಂದ ಈರುಳ್ಳಿ, ಕಾರ್ನ್ ಮತ್ತು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಇದು ಕೂಡ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕಾಗತ್ತೆ, ರಾಗಿ ಅಲ್ವಾ, ಸ್ವಲ್ಪ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಎರಡು ಸೈಡು ಅಷ್ಟೇ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಈ ಉತ್ತಪ್ಪಗೆ ನೀವು ಮೇಲ್ಗಡೆಯಿಂದ ಸ್ವಲ್ಪ ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು ಹಾಕ್ಕೊಂಡು, ಚಟ್ನಿ ಪುಡಿ ಇರುತ್ತಲ್ವ ಅದನ್ನು ಹಾಕ್ಕೊಂಡು ತಿಂತಾಯಿದ್ರೆ ಸೈಡಿಗೆ ನಿಮಗೆ ಕಾಯಿ ಚಟ್ನಿ ಏನೂ ಬೇಕು ಅಂತ ಅನಿಸೋದಿಲ್ಲ, ರುಚಿ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಯಾರೆಲ್ಲ ರಾಗಿ ದೋಸೆ ಮಾಡಿ ಸಮ್ಟೈಮ್ಸ್ ಚೆನ್ನಾಗಿ ಬಂದಿಲ್ಲ ಅನ್ನೋರು ಇರ್ತೀರಾ ಅಥವಾ ಮಾಡೇ ಇಲ್ಲ ಅನ್ನೋರು ಇರ್ತೀರಾ ಅಲ್ವಾ, ಖಂಡಿತ ಟ್ರೈ ಮಾಡಿ. ಸೊ ನಾನು ಕೂಡ ಸ್ಟಾರ್ಟಿಂಗ್ ಮದುವೆ ಆದಾಗ ರಾಗಿ ದೋಸೆ ಮಾಡೋದಕ್ಕೆ ಎಷ್ಟು ಸರ್ಕಸ್ ಮಾಡ್ತಾ ಇದ್ದೆ ಅಂದರೆ ಲಿಟ್ರಲಿ ನನಗೆ ರಾಗಿ ದೋಸೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಬಟ್ ಇವಾಗ ಮಾಡೋ ಟ್ರಿಕ್ಸ್ ಗೊತ್ತಾಯಿತು, ಆಮೇಲೆ ಯಾವ ರೀತಿ ಮಾಡೋದು ಅಂತ ಹೇಳಿ ಕೂಡ ಕಲ್ತ್ಕೊಂಡು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಾಗಿ ದೋಸೆ ಬರ್ತಾ ಇದೆ, ಖಂಡಿತ ಟ್ರೈ ಮಾಡಿ ಅಂತ ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಎಲ್ಲ ಹೆಣ್ಮಕ್ಳಿಗೂ ಹೆಲ್ಪ್ ಆಗೋ ರೀತಿಯಲ್ಲಿ ಒಂದು ಟಿಪ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಯೂಶ್ವಲಿ ಅಕ್ಕಿನ ಡಬ್ಬಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ತುಂಬ ದಿನ ಆದಮೇಲೆ ಅಕ್ಕಿನಲ್ಲಿ ಸಣ್ಣ ಸಣ್ಣ ಹುಳ ಆಗುತ್ತೆ, ಅಕ್ಕಿ ಪೌಡರ್ ಫಾರಮಲ್ಲಿ ಆಗುತ್ತೆ ಅಲ್ವಾ. ಸೊ ಆ ಹುಳದಿಂದ ಅಕ್ಕಿನ ಯಾವ ರೀತಿ ಕಾಪಾಡ್ಕೋಬೋದು ಅಂತ ಅಂದರೆ, ಅಕ್ಕಿನ ನೀವು ಸ್ಟೋರ್ ಮಾಡುವಾಗ ಅದರೊಳಗಡೆ ಒಂದಿಷ್ಟು ಲವಂಗನ ಹಾಕಿ ಇಟ್ಕೊಳ್ಳಿ. ಕ್ಲೋಸ್ ಬರುತ್ತೆ ಅಲ್ವಾ, ಲವಂಗನ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಅಕ್ಕಿನಲ್ಲಿ ಒಂದು ಸಣ್ಣ ಹುಳ ಕೂಡ ಆಗೋದಿಲ್ಲ. ಸೊ ಈ ಟಿಪ್ನ ಖಂಡಿತ ಫಾಲೋ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ.
Hi all, welcome back. So ಇವಾಗ ಸ್ವಲ್ಪ ಗ್ರೋಸರಿ ಖಾಲಿಯಾಗಿತ್ತು, ಅದಕ್ಕೆ ತಗೋ ತೊಗೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಯೂಶ್ವಲಿ ಗ್ರೋಸರಿ ಎಲ್ಲನೂ ನಾವು ಫೋಕಸ್ ಮಾರ್ಟಲ್ಲೇ ತೊಗೊಂಡು ಬರೋದು. ಸೊ ಅಲ್ಲಿ ಚೆನ್ನಾಗಿರುತ್ತೆ, ಕ್ವಾಲಿಟಿ ಎಲ್ಲನೂ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಇವಾಗ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. So time almost six forty five ಆಗಿದೆ. ನಾನು ಆಫೀಸಿಂದ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ದೀಪ ಎಲ್ಲನೂ ಹಚ್ಚಿ ಕಾಫಿ ಮಾಡ್ಕೊಂಡು ಕುಡ್ದೆ. ಸಾರಿ, ಇವಾಗ ಹೋಗ್ತಾ ಇದ್ದೀವಿ. ನೋಡೋಣ, ಅಲ್ಲಿ ಆದರೆ ವಿಡಿಯೋ ಮಾಡ್ತೀನಿ, ಯಾಕಂದರೆ ಫೋಕಸ್ ಮ್ಯಾಟಲ್ಲಿ ಆಲ್ಮೋಸ್ಟ್ ಇವಾಗ್ಲೂ ರಶ್ಶೇ ಇರುತ್ತೆ. ಸೊ ನೋಡೋಣ, ಸಂಡೇ ಹೋಗಬೇಕು ಅಂತ ಅಂದ್ಕೊಂಡೆ. ಸ್ವಲ್ಪ ನನಗೆ ಗೋಧಿ ಹಿಟ್ಟೆಲ್ಲನೂ ಖಾಲಿ ಆಗಿತ್ತು, ಅದಕ್ಕೆ ತೊಗೊಂಡು ಬಂದುಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಆದರೆ ವಿಡಿಯೋನ ಮಾಡ್ತೀನಿ, ಇಲ್ಲಾಂದರೆ ಬಂದಮೇಲೆ ನಾನು ನಿಮಗೆ ಏನೇನೆಲ್ಲ ತೊಗೊಂಡು ಬಂದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಬನ್ನಿ ಹೋಗಿ ಬರೋಣ.
ಶಾಪಿಂಗ್ ಎಲ್ಲನೂ ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಹಾಗೆ ಬರೋವಾಗ ಏನಾದರೂ ತಿನ್ಕೊಂಡು ಹೋಗ್ಬಿಡೋಣ, ಆಲ್ಮೋಸ್ಟ್ ಲೇಟ್ ಆಗಿದೆ, ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿ Big Mishraಗೆ ಹೋಗಿ ಅಲ್ಲೇ ಸ್ವಲ್ಪ ಚಾಟ್ಸ್ ಎಲ್ಲನೂ ತಿನ್ಕೊಂಡು ಮನೆಗೆ ಬಂದ್ವಿ. ಇವಾಗ ಟೈಮ್ ಟೆನ್ ಓ ಕ್ಲಾಕ್ ಆಗಿದೆ. ಸೊ ತಂದಿರೋಂಥ ಐಟಮ್ಸ್ ಎಲ್ಲನೂ ಕೂಡ ನಾನು ತೆಗಿತಾ ಇದ್ದೀನಿ. ಸೊ ತುಂಬ ಲೇಟ್ ಆಯಿತು ಬರೋಷ್ಟರಲ್ಲಿ. ಹೇಳಿದ್ನೆ ಅಲ್ವಾ, ಫೋಕಸ್ ಮ್ಯಾಟಲ್ಲಿ ಸ್ವಲ್ಪ ರಶ್ ಇರುತ್ತೆ, ಬಿಲ್ಲಿಂಗ್ ಮಾಡೋವಾಗೆಲ್ಲ ಸ್ವಲ್ಪ ವೆಯ್ಟ್ ಮಾಡಬೇಕು. ಸೊ ಅಲ್ಲಿ ವೆಯ್ಟ್ ಮಾಡಬೇಕು, ಬಟ್ ಎಲ್ಲ ಐಟಮ್ಸ್ ಕೂಡ ಚೆನ್ನಾಗಿ ಸಿಗುತ್ತೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಯೂಶ್ವಲಿ ನಾವು ಅಲ್ಲೇ ಹೋಗೋದು ರೇಷನ್ನ ತರೋದಕ್ಕೆ. ಸೊ ಇಷ್ಟು ಐಟಮ್ಸ್ನ ತೊಗೊಂಡು ಬಂದಿದ್ದೀನಿ.
ಸೊ ಇವಾಗ ಗ್ರೋಸರಿ ಎಲ್ಲನೂ ಕೂಡ ತೊಗೊಂಡು ಬಂದ್ವಿ ಮನೆಗೆ. ಟೈಮ್ ಲೇಟ್ ಆಗಿಬಿಡ್ತು ತುಂಬಾ, ಟೆನ್ ಓ ಕ್ಲಾಕ್ ಆಗಿಬಿಟ್ಟಿದೆ ಟೈಮು. ಸೊ ನನ್ನ ಹಸ್ಬೆಂಡ್ ಒಂದೇನೋ ಜೆರಾಕ್ಸ್ ಮಾಡಿಸೋದಿದೆ ಅಂತ ಹೇಳಿ ಮತ್ತೆ ಅವರು ಹೋದರು. ಸೊ ಇವಾಗ ಎಲ್ಲನೂ ಕೂಡ ನೋಡಿ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಮಂತ್ ಸ್ವಲ್ಪ ಗ್ರೋಸರಿ ಜಾಸ್ತಿ ಆಯಿತು, because ನಮ್ದು ಎವ್ರಿ ಮಂತು ಸೇಮ್ ಇರೋದಿಲ್ಲ ಲೀಸ್ಟು. ಈ ತೊಗರಿಬೇಳೆ ಆಗಿರ್ಬೋದು, ಹೆಸರುಬೇಳೆ, ಕಡಲೆಬೇಳೆ ಇವೆಲ್ಲ ನಮಗೆ ಟೂ ಮಂತ್ಸ್ ಒಂದು ಸತಿ ಖಾಲಿ ಆಗುತ್ತೆ. ಸೊ ನಾವಿಬ್ಬರೇ ಇರೋದ್ರಿಂದ ಜಾಸ್ತಿ ಏನು ಖರ್ಚಾಗೋದಿಲ್ಲ. ಸೊ ಹಂಗೇನೆ ನಾವು ಏನಾದರೂ ಡಯಟ್ ಫುಡ್ಡೆಲ್ಲ ತಿಂತಾ ಇರ್ತೀವಿ ಅಲ್ವಾ, ಸಲಾಡ್ಸು ಒಂದೊಂದು ಟೈಮು ಮತ್ತು ಓಟ್ಸ್ ತಿಂತಾ ಇರ್ತೀವಿ. ಸೊ ಹಾಗಾಗಿ ಜಾಸ್ತಿ ಏನು ಗ್ರೋಸರಿ ಅಷ್ಟು ಖಾಲಿ ಆಗೋದಿಲ್ಲ. ಈ ಥರ ಅದನ್ನೇ ನಾವು ಓಟ್ಸಿಗೆ ಅದಕ್ಕೆ ಇದಕ್ಕೆ ಹಾಕ್ತೀವಿ. ಸೊ ಹಾಗಾಗಿ ಈ ಮಂತು ಸ್ವಲ್ಪ ಜಾಸ್ತಿ ಎಲ್ಲನೂ ಕೂಡ ಬೇಕಿತ್ತು, ಹಾಗಾಗಿ ಎಲ್ಲನೂ ಕೂಡ ತೊಗೊಂಡು ಬಂದೆ. ಸೊ ಗ್ರೋಸರಿ ಎಲ್ಲನೂ ಇವಾಗ ಸೆಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, because ಮತ್ತೆ ನಾಳೆ ಬೆಳಿಗ್ಗೆ ಅಂದರೆ ಆಗೋದಿಲ್ಲ, ಮತ್ತು ಆಫೀಸ್ಗೆ ಹೋಗಬೇಕು ಬರಬೇಕು, ಮತ್ತು ಬಂದಮೇಲೆ ಟಯರ್ಡ್ ಆಗಿರುತ್ತೆ, ಮತ್ತು ಕಷ್ಟ ಆಗತ್ತೆ. ಸೊ ಇವಾಗ ಹೊರಗಡೆನೆ ನಾವು ಸ್ವಲ್ಪ ಚಾಟ್ಸ್ ಅದು ಇದು ತಿನ್ಕೊಂಡು ಬಂದ್ವಲ್ವ, ಸೊ ಇವಾಗ ಏನು ಊಟ ಇರಲಿಲ್ಲ. ಸೊ ಹಂಗಾಗಿ ಎಲ್ಲನೂ ಇವಾಗಲೇ ಸೆಟ್ ಮಾಡಿ ಇಟ್ಕೊಂಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ನನಗೆ ಹೆಂಗೆ ಅಂದರೆ ಅವಾಗಿನ ಕೆಲಸ ಅವಾಗೇ ಆಗ್ಬಿಡ್ಬೇಕು ಅಂದರೆ ಸ್ವಲ್ಪ ನನಗೆ ಮೈಂಡು ರಿಲ್ಯಾಕ್ಸ್ ಆಗಿರುತ್ತೆ ಮತ್ತು ನಾನು ರಿಲ್ಯಾಕ್ಸ್ ಆಗಿರ್ತೀನಿ. ಈ ಕೆಲಸ ಏನಾದರೂ ಬಾಕಿ ಇತ್ತು, ನಾನು ಸುಮ್ಮನೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದೀನಿ ಅಂದರೆ ಲಿಟ್ರಲಿ ನನಗೆ ತಲೆ ಸರಿ ಇರಲ್ಲ, ಎಷ್ಟು ಸಿಟ್ಟು ಸಿಟ್ಟು ಬರ್ತಾ ಇರುತ್ತೆ. ಸೊ ನನಗೆ ಅವಾಗಿನ ಕೆಲಸ ಆವಾಗಲೇ ಮುಗಿಸ್ಕೋಬೇಕು ಅಂದರೆ ನಾನು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ಟಿ ವಿನಾದರೂ ನೋಡ್ಬೋದು, ಇಲ್ಲಾಂದರೆ ಮೊಬೈಲ್ನಾದರೂ ನೋಡ್ಬೋದು. ಸೊ ಹಾಗಾಗಿ ನಾನು ಯಾವ ಕೆಲಸನೂ ಬಾಕಿ ಉಳಿಸ್ಕೊಳ್ಳಲ್ಲ, ಅವಾಗಿನ ಕೆಲಸ ಆವಾಗಲೇ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ರಾತ್ರಿ ಹನ್ನೆರಡಾದ್ರೂ ಪರವಾಗಿಲ್ಲ, ಅವಾಗಿನ ಕೆಲಸ ಆವಾಗಲೇ ಮಾಡ್ಕೋಬೇಕು. ನನ್ನ ಒಂದು ಫೇವ್ರೇಟ್ ಪಾಪಡ್ನು ಕೂಡ ತೊಗೊಂಡು ಬಂದೆ. ಸೊ ನನಗಿದು ಟೀ ಟೈಮ್ ಅಂದರೆ ಟೀ ಯಾವಾಗಾದರೂ ಸಂಜೆ ಟೈಮ್ ಟೀ ಕುಡಿತಿರ್ತೀವಿ ಅಲ್ವಾ, ಸೊ ಈ ಪಾಪಡ್ ನಂಗೆ ತುಂಬಾ ಇಷ್ಟ. ಸೊ ನೋಡಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಪಾಪಡ್ ತುಂಬಾ ಇಷ್ಟ. ಜೊತೆಗೆ ಆ ಒಂದು ಪುದೀನ ಚಟ್ನಿ ಏನು ಕೊಟ್ಟಿರ್ತಾರೆ ಅಲ್ವಾ, ಸೊ ಅದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಸೊ ಮನೆಯಲ್ಲಿ ಎಷ್ಟು ಸತಿ ಟ್ರೈ ಮಾಡಿದರೂ ಕೂಡ ಈ ಚಟ್ನಿ ಟೇಸ್ಟ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಬಿಗ್ ಮಿಶ್ರಾ ಅಂತೂ ಆಲ್ವೇಸ್ my favourite ಅಂತಲೇ ಹೇಳ್ಬೋದು. ಸೊ ಪ್ರಮೋಷನ್ ವೀಡಿಯೋ ಅಂತ ಅಲ್ಲ, ನಾನು ಬಿಗ್ ಮಿಶ್ರಾನ ಪ್ರಮೋಷನ್ ಮಾಡ್ತಾ ಇಲ್ಲ, ಬಟ್ ಲಿಟ್ರಲಿ ಪಾಪಡ್ ಚಟ್ನಿ ಮಾತ್ರ ಸೂಪರ್ ಟೇಸ್ಟಿ ಅಂತಲೇ ಹೇಳ್ಬೋದು. ಸೊ ಇದಂದ್ರೂ ಕಂಪಲ್ಸರಿ ನಾವು ಯಾವಾಗಾದ್ರೂ ಹೋದಾಗ ತೊಗೊಂಡು ಬರ್ತಾ ಇರ್ತೀವಿ. ಟೀ ಟೈಮೆಲ್ಲ ಚೆನ್ನಾಗಿರುತ್ತೆ. ಟೀ ಟೈಮ್ ಇಲ್ಲಾಂದ್ರೂ ಕೂಡ ನೀವು ಹಾಗೇನೆ ಆ ಚಟ್ನಿನ ಹಚ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ಆ ಚಟ್ನಿನ ನಾನು ಬ್ರೆಡ್ಗೆ ಎಲ್ಲನೂ ಕೂಡ ಹಚ್ಕೊಂಡು ತಿಂತಾ ಇರ್ತೀನಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗೇನೆ ನಾನು ರೋಲ್ ಮಾಡ್ತಿರ್ತೀನಿ ಅಲ್ವಾ, ಯಾವುದಾದ್ರೂ ಪನ್ನೀರ್ ರೋಲು ಮಾಡೋವಾಗ ಆ ರೋಲಿಗೆ ಚಪಾತಿಗೆ ಚಟ್ನಿನ ಹಚ್ಚಿ ಅದ್ರ ಮೇಲ್ಗಡೆ ಮಯೋನೈಸ್ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಯಾರಾದರೂ ಈ ಚಟ್ನಿ ಇದ್ದರೆ ಖಂಡಿತ ಟ್ರೈ ಮಾಡಿ, ಓಕೆನಾ? ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅದು.
ಗ್ರೋಸರಿ ಎಲ್ಲನೂ ಕೂಡ ಬಾಕ್ಸ್ಗೆ ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಗೋಧಿ ಹಿಟ್ಟು ನಾವು ಸಿಲ್ವರ್ ಕಾಯಿನ್ ಅಂತ ಹೇಳಿ ಒಂದು ಬ್ರ್ಯಾಂಡು, ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಚಪಾತಿ, ಕಂಪ್ಲೀಟಾಗಿ ಪುರಿ ಥರ ಉಬ್ಬಿ ಬರುತ್ತೆ ಚಪಾತಿ, ಅಷ್ಟು ಸಾಫ್ಟ್ ಆಗುತ್ತೆ. ಖಂಡಿತ ಯಾರಾದರೂ ತೊಗೊಳ್ಳೋವಾಗ ಒಂದ್ಸತಿ ಟ್ರೈ ಮಾಡಿ ಸಿಲ್ವರ್ ಕಾಯಿನ್ ಅಂತ ಹೇಳಿ, ಓಕೆನಾ? ಸೊ ನೋಡಿ, ಕವರ್ನ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಸೊ ನಾನಿನ್ನು ಯಾವುದು ಬ್ರ್ಯಾಂಡ್ ಪ್ರಮೋಷನ್ ಮಾಡೋಷ್ಟು ಬೆಳೆದಿಲ್ಲ, ಬಟ್ ಏನೋ ನನಗೆ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಲ್ವಾ, ಅದನ್ನು ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಬಾಕ್ಸಿಗೆ ಕರೆಕ್ಟಾಗಿ ನೋಡಿ ಐದು ಕೆ ಜಿ ಹಿಟ್ಟು ಕರೆಕ್ಟಾಗಿ ಹಿಡೀತು. ಸೊ ಇವಾಗ ಬಾಕ್ಸ್ನ ಕೂಡ ಕ್ಲೋಸ್ ಮಾಡಿ ಒಂದು ಕಡೆಗೆ ಎತ್ತಿಟ್ಕೊಂಬಿಡೋಣ. ಹಾಗೆಯೇ ಆಯಿಲ್ ಕೂಡ ಫಿಲ್ ಮಾಡ್ಕೋತಾ ಇದ್ದೀನಿ. ಈ ಬಾಟಲ್ ನನಗೆ ಎಷ್ಟು ಹೆಲ್ಪ್ಫುಲ್ ಆಗಿದೆ ಅಂತ ಅಂದರೆ ನಿಜವಾಗ್ಲೂ ಆಯಿಲ್ ಲೀಕೇಜ್ ಆಗೋದಿಲ್ಲ. ಆಮೇಲೆ ಎಷ್ಟು ಆಯಿಲ್ ಹಾಕಬೇಕು ಅಷ್ಟೇ ಆಯಿಲ್ ಬೀಳುತ್ತೆ. ನಾವು ಸ್ಪೂನಿಂದ ಹಾಕೋವಾಗ ಜಾಸ್ತಿ ಬಿತ್ತು ಅಂತ ಹೇಳಿ ಮತ್ತೆ ತೆಗೆಯೋದು ಈ ರೀತಿ ಎಲ್ಲ ಆಗುತ್ತೆ ಅಲ್ವಾ. ಸೊ ಈ ಬಾಟಲ್ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಕಿ ನಾವು ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ವಲ್ಪನೂ ಕೂಡ ಆಯಿಲ್ ಲೀಕ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ತೊಗೊಳ್ಳೋವಾಗ ಗ್ಲಾಸ್ ಬಾಟಲ್ ಅಲ್ವಾ, ಬಿದ್ದೋಗ್ಬಿಟ್ರೆ ಒಡೆದೋಗ್ಬಿಟ್ರೆ ಆಮೇಲೆ ಮೇಂಟೆನೆನ್ಸ್ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊತಾ ಇದ್ದೆ. ಬಟ್ ಎನಿವೇಸ್ ನಂಗೆ ನೋಡೋದಕ್ಕೆ ಚೆನ್ನಾಗಿತ್ತು, ಮನೆಯಲ್ಲಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಕಾರ್ನರಲ್ಲಿ ಇಟ್ಟಾಗ ಅಂತ ಹೇಳಿ ಇರಲಿ ಅಂತ ಹೇಳಿ ತೊಗೊಂಡೆ. ಬಟ್ ತುಂಬಾ ಯೂಸ್ಫುಲ್ ಆಗಿದೆ, ಸ್ವಲ್ಪ ಹುಷಾರಾಗಿ ಮೇಂಟೈನ್ ಮಾಡಬೇಕು ಅಷ್ಟೇ. ಗ್ಲಾಸ್ ಐಟಮ್ಸ್ ನನಗೆ ತುಂಬಾ ಇಷ್ಟ ಆಗುತ್ತೆ, ಬಟ್ ಮೇಂಟೆನೆನ್ಸ್ ಮಾಡೋದು ಕಷ್ಟ ಅಲ್ವಾ. ಸಮ್ಟೈಮ್ಸ್ ಬೆಳಿಗ್ಗೆ ಆಫೀಸಿಗೆ ಹೋಗೋವಾಗ ಅರ್ಜೆಂಟಲ್ಲಿ ಮಾಡ್ತಾ ಇರ್ತೀವಿ, ಎಲ್ಲಾದರೂ ಬಿದ್ದೋಗ್ಬಿಟ್ರೆ ಅನ್ನೋ ಭಯಕ್ಕೆ ನಾನು ಜಾಸ್ತಿ ಗ್ಲಾಸ್ನ ಯೂಸ್ ಮಾಡೋದಿಲ್ಲ. ಬಟ್ ಈ ಆಯಿಲ್ ಬಾಟಲ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಗಿತ್ತು. ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಆರ್ಡರ್ ಮಾಡಿದ್ದೆ ಒಂದು ಎರಡು ಮೂರು ಸತಿ, ಮತ್ತೆ ಕ್ಯಾನ್ಸಲ್ ಮಾಡಿದ್ದೆ, ಬೇಡ ಬೇಡಪ್ಪ ಆಯಿಲ್ ಬಾಟಲ್ಸ್ ಗ್ಲಾಸಿಂದಲ್ವಾ ಅಂತ ಹೇಳಿ. ಬಟ್ ಇರಲಿ ಪರವಾಗಿಲ್ಲ, ಒಂದು ಸತಿ ನೋಡೇ ಬಿಡೋಣ ಯೂಸ್ ಮಾಡಿ ಅಂತ ಹೇಳಿ ಆರ್ಡರ್ ಮಾಡಿಕೊಂಡೆ. ಬಟ್ ಆರ್ಡರ್ ಮಾಡ್ಕೊಂಡಿದ್ದಕ್ಕೂ ನಂಗೆ ತುಂಬ ಇಷ್ಟ ಆಯಿತು ಗ್ಲಾಸ್ ಬಾಟಲ್ಸ್. ಇದು ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ ಮತ್ತು ಆಯಿಲ್ ಲೀಕೇಜ್ ಕೂಡ ಆಗೋದಿಲ್ಲ. ಅದ್ರ ಜೊತೆಗೆ ನಿಮಗೆ ಈ ರೀತಿ ಒಂದು ಏನಂತಾರೆ, ಆಯಿಲ್ ಹೊರಗಡೆ ಎಲ್ಲ ಬೀಳಲ್ಲ. ಇದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಬ್ಲೂ ಕಲರ್ದು ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಅದರಿಂದ ಆಯಿಲ್ ಹಾಕೊಂಡ್ಬಿಟ್ರೆ ನೀಟಾಗಿ ಆಯಿಲ್ ಬಾಟಲ್ ಒಳಗಡೆನೇ ಸ್ಟೋರ್ ಆಗುತ್ತೆ, ಆ ಕಡೆ ಈ ಕಡೆ ಚೆಲ್ಲೋದಿಲ್ಲ. ಎರಡು ಬಾಟಲ್ಗೂ ಕೂಡ ಫಿಲ್ ಮಾಡಿಕೊಂಡು ಒಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸಿ ಇಟ್ಕೊತಾ ಇದ್ದೀನಿ. ತುಂಬ ಗಲೀಜಾಗಿದ್ದರೆ ನೀವು ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಆರಾಮಾಗಿ ಒಂದು ಬಟ್ಟೆಯಿಂದ ಕ್ಲೀನ್ ಮಾಡಿ ಇಟ್ಕೋಬೋದು. ಸೊ ಇದನ್ನ ಕಾರ್ನರ್ನಲ್ಲಿ ಸ್ಟ್ಯಾಂಡ್ ಮೇಲೆ ಇಟ್ಟಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಅಡುಗೆ ಮನೆಯಲ್ಲಿ ನಾವೇನಾದರೂ ಒಂದು ಸಣ್ಣ ವಸ್ತು ಕೂಡ ಹೊಸದಾಗಿ ತೊಗೊಂಡು ಬಂದರೆ ಏನೋ ಒಂದು ಖುಷಿ ಕೊಡ್ತಾ ಇರುತ್ತೆ ಅಲ್ವಾ? ಸೊ ನನಗೂ ಕೂಡ ಅದೇ ರೀತಿ ಫೀಲ್ ಆಗುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ನೋಡಿ ಕಾರ್ನರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye.